ನಮಸ್ಕಾರ, ನನ್ನ ಹೆಸರು ರವಿಕಿರಣ್ ಅಂತ. ಆ, ಇವತ್ತು ಬಹುಶಃ ಈ ಕಾರ್ಯಕ್ರಮಕ್ಕೆ ನಾನು ಬರದೇ ಹೋಗಿದ್ರೆ ಭಾಳ ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ ಜೀವನದಲ್ಲಿ. ಭಾಳ ಸಂತೋಷ ಆಯ್ತು ರೀ. ಈ ಥರ ಒಂದು ಕ್ವಾಲಿಟಿ ಒಂದು ಪ್ರೋಗ್ರಾಮು, ಮತ್ತು ನಮ್ಮ ಈ ಭಾವಗೀತೆಗಳನ್ನ ಮತ್ತೆ ಇದನ್ನ ಮರುಕಳಿಸಿ ಅದನ್ನ ಚಿಗುರಿಸೋ ಕೆಲಸ ಮಾಡಿದ್ದಾರೆ. ಇದು ತುಂಬ ಅಟ್ರಾಕ್ಟ್ ಆಗುತ್ತೆ ಯಾರಿಗೇ ಆಗಲಿ. ನಾರ್ಮಲಿ ನಾವು ಸಿನಿಮಾ ಕಾರ್ಯಕ್ರಮ ಇದಕ್ಕೆ ಹೋಗ್ತೀವಿ, ಆದರೆ ಈ ಇದರಲ್ಲಿ ಸಿಗುವಂಥ ಒಂದು ಖುಷಿ ನಮ್ ನನಗೆಲ್ಲೂ ಅನ್ಸಿರ್ಲಿಲ್ಲ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಇಷ್ಟು ಜನ ಇಷ್ಟು ಜನ ಬಂದಿದ್ದು ಆ, ಬಹುಶಃ ಒಂದು ಕಾರ್ಯಕ್ರಮ ಈ ಥರ ಒಂದು ಭಾವಗೀತೆ ಮೇಲೆ ಒಂದು ಅಭಿಮಾನದಿಂದ ಮತ್ತು ನಾರಾಯಣ್ ಗೌಡ್ರವರ ಒಂದು ಅಚೀವ್ಮೆಂಟ್. ಬಹುಶಃ ನನ್ನ ಪ್ರಕಾರ ಅವರು ಈ ಕರವೇ ಅನ್ನೋದು ಕನ್ನಡಕ್ಕೆ ಹೋರಾಟಗಾರ ಅಲ್ಲದೆ ಹೋಗಿದ್ರೆ ಕನ್ನಡ ಈ ಲೆವೆಲ್ಗೆ ಬಹುಶಃ ನನ್ನ ಪ್ರಕಾರ ಬೆಳೀತಾ ಇರಲಿಲ್ಲ. ಅವರ ಸೇವೆ ಬಹಳ ಒಂಥರ ಅಮರವಾಗಿರುವಂಥದ್ದು. ನಿಜವಾಗ್ಲೂ ಅವರು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಮಾಡಲಿ, ಇಂಥ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಕನ್ನಡದ ಬಗ್ಗೆ ಅವ್ರಿಗಿರೋ ಆ ಪ್ರೀತಿ ಇವತ್ತು ನನಗೆ ಗೊತ್ತಾಯ್ತು. ಬಹಳ ಗ್ರೇಟ್ ರೀ. ಈ ಥರ ಕಾರ್ಯಕ್ರಮಗಳು ನಡೀತಾನೆ ಇರ್ಬೇಕು. ಆವಾಗಲೇ ನಮ್ಮ ಒಂದು ಕಲ್ಚರು, ನಮ್ಮ ಒಂದು ಹಿಂದಿನ ಆ, ಏನ್ ನಡೀತು ಹಿಸ್ಟ್ರಿಲಿ ಅಂತ ಮುಂದಿನ ಪೀಳಿಗೆ ಗೊತ್ತಾಗ್ಬೇಕಾದ್ರೆ, ಮತ್ತು ನಮ್ಮ ಕಲ್ಚರು, ನಮ್ಮ ಒಂದು ಸಂಸ್ಕೃತಿ ಎಲ್ಲ ಬೆಳಿಬೇಕಾದ್ರೆ ಈ ಥರ ಕಾರ್ಯಕ್ರಮಗಳು ಸದಾ ನಡೀತಾನೆ ಇರಬೇಕು. ಅವ್ರಿಗೆ ಹ್ಯಾಟ್ಸ್ ಆಫ್, ಅವರು ಸಂಯೋಜನೆ ಮಾಡಿದ್ದಕ್ಕೆ, ಅವರು ಒಂದು ಇದನ್ನ ಸ್ಪಾನ್ಸರ್ ಮಾಡಿ ಮಾಡಿದ್ದಕ್ಕೆ. ಮುಂದೆ ಯಾವುದೇ ಕಾರ್ಯಕ್ರಮ ಆದರೆ ಖಂಡಿತ ಈ ಥರ ಕಾರ್ಯಕ್ರಮ ಕರೆದ್ರೆ ನಾನು ಖಂಡಿತ ಬರ್ತೀನಿ. ತುಂಬ ಖುಷಿ ಆಯ್ತು ರೀ. Thank you.